ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಶಶಿ ಮಾತಾಡ್ತಾಯಿದ್ದೀನಿ. ಏನಪ್ಪ ಇವತ್ತಂದರೆ, ಇವತ್ತು ಗುರುವಾರ ಪೂಜೆ ಎಲ್ಲ ಆಯಿತು. ನಾನು ಇವತ್ತೊಂದು ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನಂದರೆ ಚೋಲೆ ಭಟೂರ ಅಂತ. ನಿಜವಾಗ್ಲೂ ನೀವು ಯಾಕೆ ಹೋಟ್ಲಲ್ಲಿ ಹೋಗಿ ಚೋಲೆ ಭಟೂರ ಎಲ್ಲ ಕೇಳ್ತಾರೆ, ಮನೆಯಲ್ಲೇ ಮಾಡ್ಕೊಂಡು ಈಸಿಯಾಗಿ ಮನೆ ಮಕ್ಕಳು ಮನೇಲೆಲ್ಲರೂ ಕುತ್ಕೊಂಡು ತಿನ್ನೋ ಅಂತ ಇದು ಒಂದು ರೆಸಿಪಿ. ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ತಿಂದರೆ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿ. ನಾನು ಹೇಳೋದಿಲ್ಲ, ನಾನು ಹೇಳ್ತೀನಿ ಅಂತ ನೀವೆಲ್ಲ ಕೇ ಬೇಜಾರು ಮಾಡ್ಕೊಬೇಡಿ, ಅದು ಅಷ್ಟು ಚೆನ್ನಾಗಿರುತ್ತೆ. ನಾವು ಮಾಡೋ ರೀತಿಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು ಚೋಲೆ ಭಟೂರ. ನಾನು ಅದಕ್ಕೆ ನಾನು ಇದೊಂಥರ ಪಾತ್ರೆ ತೊಗೊಂಡಿದ್ದೀನಿ. ಎರಡು ಕಪ್ ನಾನು ಮೈದಾ ತೊಗೊತೀನಿ. ನನ್ನ ತಿಂದೆ ನಾನೇ ತಿನ್ನಬೇಕು, ಇವತ್ತು ಉಪವಾಸ, ಸಂಜೆ ತಿನ್ನಬೇಕು. ಎರಡು ಕಪ್ಪು ನಾನು ಮೈದಾ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಒಂದು ಸ್ಪೂನಷ್ಟು ಶುಗರ್ ತೊಗೊತೀನಿ. ನಾನು ಶುಗರ್ ಹಾಕಿದ್ರೆ ತುಂಬ ರುಚಿ ಇರುತ್ತೆ ಅಂತ ನೋಡಿ. ಶುಗರು, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೋಡಿದಿರ ನೀವು ನೋಡಿ, ಇದಿಷ್ಟೇ ಸಾಕು. ಆಮೇಲೆ ನಾವು ಹಾಕೋಬೇಕು ಆಯಿಲ್ ಕಲಸೆಲ್ಲ ಆದಮೇಲೆ ಸಾಫ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ಇವಾಗ ನಾನು ಸೋಡಾ ತೊಗೊಂಡು ಬರೋದಲ್ಲ. ಇದು ಸೋಡಾ, ಇದು ಲೆಮೆನ್ನು ಶುಗರ್ ಹಾಕಿದ್ರೆ ಅದು ಬರ್ ಪರವಾಗಿಲ್ಲ. ಅದು ಇಲ್ಲಾಂದರೆ ನೀವು ಇನೋ ಪ್ಯಾಕೆಟ್, ಅದು ಒಂದು ಚಿಕ್ಕ ಇನೋ ಪ್ಯಾಕೆಟ್ ಬರ್ತಲ್ವ, ಅದು ಒಂದು ಇನೋ ಪ್ಯಾಕೆಟ್ ಹಾಕ್ಕೊಂಡ್ರೆ ಸಾಕು. ಸೋಡಾ ಇಲ್ಲಾಂದರೆ ಇನೋ ಪ್ಯಾಕೆಟು, ಈ ಮೂರಲ್ಲಿ ನೀವು ಯಾವುದನ್ನ ನೋಡಿಕೊಂಡು ನೀವು ಕಲಿಸ್ಬೇಕು. ಈ ಥರ ಉಬ್ಬಬೇಕು. ಸೋಡಾ ಹಾಕಿದ್ರೆ ಸೋಡಾ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಕಲಸಿಟ್ಬಿಡ್ತೀನಿ. ಆಮೇಲೆ ನಾನು ಚೋಲೆ ಮಾಡ್ಕೊತೀನಿ. ತುಂಬ ಚೆನ್ನಾಗಿರ್ತಿದ್ದು. ಒಂದು ಸಲ ನೀವು ಮಾಡಿ ಮನೇಲಿ ಒಳ್ಳೆಯ ಸ್ವಲ್ಪ ಸೋಡಾ ಯಾವತ್ತೇ ಆಗಲಿ ಕೋಲ್ಡ್ ಇರಬೇಕು, ಕೋಲ್ಡ್ ಇದ್ದರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕಲಸಿ ನೋಡಿ, ಈ ಥರ ಇರಬೇಕು, ಸಾಫ್ಟ್ ಆಗಲಿ ಅಂತ. ಆಯಿಲ್ ಹಾಕ್ತೇನೆ, ಜಾಸ್ತಿ ಹಾಕ್ಲೇಬೇಡ ಆಯಿಲ್. ಇದಕ್ಕೆ ಒಂದು ಸ್ಪೂನ್ ಮೇಲೆ. ಇವಾಗ ಇದಕ್ಕೆ ನಾನು ಒಂದು ಏನಾದ್ರು ನಾನಿವಾಗ ಚೋಲೆಗೊಂದು ಇದು ನಿಮ್ಮ ಮನೇಲಿ ಇಲ್ಲ ಅಂದರೆ ಮೆಸ್ಸು ಚಿಕ್ಕದು ಒಂದು ವೈಟ್ ಬಟ್ಟೆ ತೊಗೊಳ್ಳಿ. ವೈಟ್ ಬಟ್ಟೆ ನೀವು ನಾನು ನೋಡಿ ಮಸಾಲೆ ತೋರಿಸ್ತೀನಿ ನಾನು. ಇದಕ್ಕೆ ಒಂದು ಸ್ಪೂನಷ್ಟು ಟೀ ಪೌಡರು ನೋಡಿ. ನಿಮ್ಮ ಮನೆಗೆ ಇಲ್ಲ ಅಂದರೆ, ಇದು ಇಲ್ಲ ಅಂದರೆ ನೀವು ಬಟ್ಟೆಲೇ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ನಾನು ನೋಡಿ ಇವಾಗ ಮಸಾಲೆಗಳು, ಇದೊಂದು ಹೂವು ತೊಗೊತೀನಿ ಸ್ವಲ್ಪ ನೋಡಿ, ಇದಕ್ಕೆ ಹಾಕ್ತೀನಿ ಒಂದು ಎರಡು ಸ್ಪೂನಷ್ಟು, ಎರಡು ಅಷ್ಟು ಚಕ್ಕೆ, ಮತ್ತು ಸ್ವಲ್ಪ ಒಂದು ನಾಲ್ಕು ಕಾಳು ಮೆಂತ್ಯ, ಆಮೇಲೆ ನಾಲ್ಕು ನಾಲ್ಕು ಮೂರು ಲವಂಗ ಎಲ್ಲ ಬೇಕಾ ಚಕ್ಕೆ ಇನ್ನೊಂದು ಹಾಕ್ಕೊಳ್ಳಿ ಪರವಾಗಿಲ್ಲ. ಆಮೇಲೆ ನಾನು ಸ್ವಲ್ಪ ಒಂದು ಹತ್ತು ಅಷ್ಟು ಕಾಳು ಮೆಣಸು ಹಾಕ್ತೀನಿ. ಇದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ, ನಾನು ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಇದು ಸ್ವಲ್ಪ ಸುಳಿದ್ಬಿಟ್ಟು ನೀವು ಹಾಕಬೇಕು ಇದಕ್ಕೆನ.
ಇದೆಲ್ಲ ನೀವು ಒಂದು ಬಟ್ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಚೋಲೆಗೆ ಹಾಕಿದ್ರೆ ತುಂಬ ಟೇಸ್ಟ್ ಇದೆ. ಇವಾಗ ಇದು ಇಷ್ಟೇ. ಇದಕ್ಕೆ ನೋಡಿ, ಇವಾಗ ನಾನು ಇದಕ್ಕೆ ಕ್ಲೋಸ್ ಮಾಡ್ತೀನಿ. ಇದು ನನ್ನ ಹತ್ರ ಇತ್ತು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇಷ್ಟೇ ಇದು, ಇದು ಮಸಾಲೆ, ಇದು ಚೋಲೆಗೆ ಇಷ್ಟು ಇಷ್ಟೆಲ್ಲ ಫುಲ್ಲು ನೀವು ಒಂದು ವೈಟ್ ಬಟ್ಟೆಲಿ ಹಾಕ್ಕೊಂಡು ಸ್ವಲ್ಪ ಗಂಟು ಕಟ್ಬಿಟ್ಟು ಅದ್ರಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಒಂದ್ಸಲ. ಇದಾಯಿತು ನೋಡಿ. ಇದು ಚೋಲೆ ನಾನು ನೈಟ್ ನೆನೆಸಿಟ್ಟಿದ್ದೆ, ನಾನು ಚೆನ್ನಾಗಿ ನೆಂದಿದ್ದು. ಇದು ಇದು ಸ್ವಲ್ಪ ಜಾಸ್ತಿನೇ ಹಾಕಿದೆ ನಾನು. ಇದು ಕುಕ್ಕರಲ್ಲಿ ಹಾಕೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಕಾಲು ಕ ಬೇಯಲಿ ಅಂತ. ಸ್ವಲ್ಪ ನೀರು ಜಾಸ್ತಿನೇ ಇರಲಿ, ಯಾಕಿದು ನಾನು ಅವಾಗ ತೋರಿಸಿದ್ನಲ್ಲ ಮಿಸ್ ಮಸಾಲೆ, ಇದು ನಾನು ಏನು ಮಾಡ್ತೀನಿ ಹೇಳು, ಇದ್ರೊಳಗಡೆ ಹಾಕ್ತೀನಿ. ನಿಮ್ಮ ಮನೇಲಿ ಬಟ್ಟೆ ಇದೆ, ಬಟ್ಟೆ ಕಟ್ಬಿಟ್ಟು ಇದ್ರ ಈ ಥರ ಹಾಕ್ಬಿಟ್ರೆ ಸಾಕು. ನೋಡಿ, ಮೂರು ಟೊಮೊಟೊ ಚ ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಈರುಳ್ಳಿ ಪೇಸ್ಟ್, ಇದು ಇದು ಬಂದು ಮನೆದೇ ಗರಂ ಮಸಾಲೆ. ಇದು ನಾನು ಚೋಲೆ ಮಸಾಲೆ ಹೊರಗಡೆ ಅಂತಾರಲ್ಲ. ಎರಡು ಸ್ಪೂನ್ ಧನಿಯಾ ಪುಡಿ, ಎರಡು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲ, ಮತ್ತು ಇದು ಕೊತ್ತಂಬರಿ ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಗ್ರಾ ಗಾರ್ನಿಸ್ ಮೇಲೆ. ಶುಂಠಿ ಮತ್ತು ಕಟ್ ಮಾಡಿ ಹಾಕಬೇಕು, ಪೇಸ್ಟ್ ಹಾಕ್ಬಾರ್ದು ಯಾವತ್ತೇ. ಇದು ಕಸೂರಿ ಮೇಥಿ, ಇದು ಟೇಸ್ಟ್ಗೆ ಎರಡು ನಾಲ್ಕು ಹಸಿಮೆಣ್ಸಿನ್ಕಾಯಿ. ಇವಾಗ ಇದನ್ನು ಮಸಾಲೆ ರೆಡಿ ಆಯ್ತಲ್ವ, ಕಾಳು ಬೆಂದಿದೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಡೋಣ ಬನ್ನಿ. ಸ್ವಲ್ಪ ಗಲಾಟೆ ಇದೆ, ಗಣೇಶನ ಕೂರಿಸಿದರೆ ಅದು ಮ್ಯೂಸಿಕ್ ಎಲ್ಲ ಡಿಸ್ಟರ್ಬ್ ಆಗುತ್ತೆ. ಏನೋ ಡಿಸ್ಟರ್ಬ್ ಇದ್ದರೆ ಸ್ವಲ್ಪ ಕ್ಷಮೆ ಇರಲಿ, ಸಾರಿ. ಇಟ್ಟಿದ್ದೀನಿ ಕಡೆಗೆ ನಾನು ಇವಾಗ ಆಯಿಲ್ ಹಾಕ್ತೀನಿ. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ತೀನಿ. ಆಯಿಲ್ ಬಿಸಿ ಆಗಲಿ, ಬಿಸಿ ಆಗಲಿ. ಸ್ವಲ್ಪ ಶುಂಠಿ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ರೆ ಶುಂಠಿ ಇದು ಹಿಂಗೆ ಹಾಕಬೇಕು. ಶುಂಠಿನ ಗ್ರೇಟ್ ಮಾಡಿ ಹಾಕ್ಬೋದು, ಅದು ಈ ಥರ ಹಾಕೋದು ತುಂಬ ಚೆನ್ನಾಗಿರುತ್ತೆ ಅಂತ. ಅದು ಸ್ವಲ್ಪ ರೋಸ್ಟ್ ಆದಮೇಲೆ ನೋಡು ಈರುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಕಲರ್ ಫುಲ್ಲು ಚೇಂಜ್ ಆಯಿತು ನೋಡಿ, ಈ ಥರ ಆಗಬೇಕು. ಇವಾಗ ನಾನು ಇದಕ್ಕೆ ಟೊಮೊಟೊ ಪೇಸ್ಟ್ ಹಾಕ್ತೀನಿ. ಇದು ಅಷ್ಟೇ, ಇದು ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಇವಾಗ ಮಸಾಲೆಗಳು ಹಾಕ್ತೀನಿ ನೋಡಿ. ಎಲ್ಲ ಮಸಾಲೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಕಾಳು ಹಾಕ್ತೀನಿ. ನಾನು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ. ಕುದೀತಾ ಇದೆ. ನಾನು ಕಾಳು ಬೇಯಿಸಿಟ್ಕೊಂಡಿದ್ದೆಲ್ಲ ನೋಡಿ, ಈ ಕಾಳು ಇವಾಗ ನೋಡಿ ಎಷ್ಟು ನುಣ್ಣಗೆ ಬಂದು ನೋಡಿ, ಈ ಥರ ಬೇಯಬೇಕು. ಇವಾಗ ಇದನ್ನು ಇದ್ರೊಳಗಡೆ ಹಾಕೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು, ಸ್ವಲ್ಪ ಗ್ರೇವಿ ಬೇಕಲ್ಲ ಅದಕ್ಕೆ. ಆವಾಗಲೇ ಕಾಳಿಗೆ ಹಾಕಿದ್ನಲ್ಲ, ಇವಾಗ ನೋಡ್ಕೊಂಡು ಉಪ್ಪು ಹಾಕೋಬೇಕು ನೀವು. ಸಾಕು ನೋಡಿ, ಇದು ರಸ ಎಲ್ಲ ಬಿಟ್ಟೋಗಿದ್ದೀರಿ. ಈ ಥರ ಕ್ಲೋಸ್ ಮಾಡಿದಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲ. ಈ ಥರ ಇದ್ದರೆ ಚ ತುಂಬ ಕುದೀತೈತೆ. ಇದು ಕಸೂರಿ ಮೆಥಿ ಹಾಕ್ತಾಯಿದ್ದೀನಿ. ಈ ಥರ ಕ್ರಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಇದ್ರ ಮೇಲೆ ಕೊತ್ತಂಬರಿ ಹಾಕ್ಬಿಟ್ಟು ಆಫ್ ಮಾಡೋಣ. ಇದು ಮುಗೀತು ನೋಡಿ, ಚೆನ್ನಾಗಿ ನೆಂದಿದೆ ಇದು ಬಟೋರಾಗೆ. ನೋಡಿ ನೋಡಿ ಎಣ್ಣೆ ಬಿಸಿಯಾಗಿದೆ ಇದು. ಇದಕ್ಕೆ ಹಾಕ ನೋಡಿ, ಈ ಥರ ಉಬ್ಬುತ್ತೆ ನೋಡಿ, ನೋಡ್ದಲ್ಲ, ಈ ಥರ ಉಬ್ಬಬೇಕದು. ನಾವು ಚೆನ್ನಾಗಿ ನೆನೆಸಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಅದು. ಈ ಥರ ಬ್ರೌನಾಗಿ ನೀಟಾಗಿ ಬರುತ್ತೆ ನೋಡ್ದಲ್ಲ. ಇನ್ನೊಂದು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ಚೆನ್ನಾಗಿ, ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ. ಬಂದಿದೆ ಅಂದರೆ ತುಂಬ ಚೆನ್ನಾಗಾಗಿದೆ ನೋಡಿ. ಚೋಲೆ ಭಟೂರ ನೋಡ್ದಲ್ಲ, ಚೋಲೆ ಭಟೂರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪೂರಿ ನೋಡಿ ಹಾಗೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ. ಇದಿಷ್ಟು ಮನೆಯಲ್ಲೇ ಮಾಡಿದ್ರೆ ನಾವು ಬೇಗ ಬೇಗ ಮಾಡ್ಬೋದು ಆರಾಮಾಗಿ, ಜಾಸ್ತಿ ಮಸಾಲೆ ಇಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಳು ಸುಮ್ಮನೆ ಇರಲ್ಲ ಅಂತ ಹೇಳಿ ಕುಳ್ಳಿ ನಮ್ಮ ಮನೇಲಿ. ಒಂದು ಸಲ ಪೂರಿ ತೋರಿಸ್ತೀನಿ ನೋಡಿ ನಿಮಗೆ ಹೆಂಗಿದೆ ಅಂತ ನೋಡಿ. ಈ ಥರ ನೋಡ್ದಲ್ಲ, ಒಳಗಡೆ ನೋಡಿ ಹೆಂಗಿದೆ ಅಂತ, ಈ ಥರ ಇರುತ್ತೆ. ನಿಜ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದಲ್ಲ.